ನಮಸ್ತೆ. ನಮಸ್ಕಾರ ಸರ್.
ನಮಸ್ತೆ.
ಸರ್, ನಿಮ್ಮ ಹೆಸರು?
ಸಿದ್ದೇಶ್.
ನಿಮ್ಮ ಹೆಸರು?
ಶ್ರೀನಿವಾಸ.
ಶ್ರೀನಿವಾಸ ಅಂತ. ನಿಮ್ಮದು ಎಜುಕೇಷನ್ ಏನು ಸರ್?
Sir, SLC.
ಇಲ್ಲಿ 900 ಗಿಡ ಐತಲ್ಲ ಸರ್, ಇದ್ರ ಬಗ್ಗೆನೇ ಮಾತಾಡೋಣ.
ಹಾಂ ಸರ್. ಹಾಂ ಸರ್.
ಈ ಎಷ್ಟು ಲೋಡ್ ಮಣ್ಣು ಹೊಡಿದ್ರಿ?
300 ಲೋಡ್ ಸರ್.
ಇದಕ್ಕೆ 300 ಲೋಡ್ ಅಲ್ಲ ಸರ್. ಎಷ್ಟು ಲೋಡ್ ಸಗಣಿ ಗೊಬ್ಬರ ಕೊಟ್ಟಿದ್ರಿ?
15 ಲೋಡ್ ಸರ್.
15 ಲೋಡ್ ಸಗಣಿ ಗೊಬ್ಬರ, ಹೌದಾ ಸರ್?
ಹ್ಞೂ ಸರ್.
ರಾಸಾಯನಿಕ ಗೊಬ್ಬರ ಎಷ್ಟು ಸಲ ಕೊಡ್ತೀರಿ ಇದಕ್ಕೆ?
2 ಟೈಮ್ ಕೊಡ್ತೀನಿ ಸರ್.
ಎಷ್ಟೆಷ್ಟು ಕೊಡ್ತೀರಿ?
3/4 KG 750 gram ಕೊಡ್ತೀನಿ ಸರ್ ಒಂದೊಂದು ಗಿಡಕ್ಕೆ.
750 ಗ್ರಾಮ್ 2 ಸಲ ಕೊಡ್ತೀರಾ?
2 ಸಲ ಕೊಡ್ತೀನಿ.
750 ಗ್ರಾಮ್ 750 ಗ್ರಾಮ್ ಆತ.
ಹ್ಞೂ ಹ್ಞೂ ಹ್ಞೂ.
ಹಾಂ, 1.5 KG ಲೆಕ್ಕ ಆಯ್ತು.
1.5 KG ಲೆಕ್ಕ.
ಹೆಚ್ಚು ಕಮ್ಮಿ ಎಷ್ಟು ಒಂದು 10 ಕ್ವಿಂಟಲ್ ಕೊಡ್ತೀರಿ 900 ಗಿಡಕ್ಕೆ?
ಹ್ಞೂ, 10 ಕ್ವಿಂಟಲ್ ಆಗುತ್ತೆ.
10 ಕ್ವಿಂಟಲ್ ಲೆಕ್ಕ ಸರ್.
ಹ್ಞೂ
ಒಟ್ಟಾರೆ ಖರ್ಚು ಲೆಕ್ಕ ಹಾಕಿದರೆ ಈ ವರ್ಷ ನಡಕಿಗೆ ಪ್ಲಸ್ ಆರ್ ಮೈನಸ್ ಅಷ್ಟೇ.
ಹ್ಞೂ.
ಒಟ್ಟಾರೆ ಖರ್ಚು ಲೆಕ್ಕ ಹಾಕಿದರೆ ಪ್ಲಸ್ ಆರ್ ಮೈನಸ್.
<laughs> ಹೌದು ಸರ್. ಹೌದು.
ಇದನ್ನ ದುರಾಸೆ ಅಂತವ ಇಲ್ಲ ಸರ್. ಇಷ್ಟ ತನಕ ಸುಮಾರು ಒಂದು ಅರ್ಧ ಮುಕ್ಕಾಲು ಗಂಟೆ ಆಯ್ತು ನಿಮ್ಮ ತೋಟಕ್ಕೆ ಬಂದಲ್ಲ ಸರ್.
ಹ್ಞೂ ಸರ್.
ಸಣ್ಣ ಸಣ್ಣ ವಿಚಾರಗಳು ಚರ್ಚೆ ಮಾಡ್ತಿದ್ವಿ
ನಿಜ.
ಒಂದಿಷ್ಟು. ಇಲ್ಲಿ ಈಗ ಮತ್ತೆ ಹೊಸ ಪ್ರಯೋಗ ಮಾಡ್ತಾಯಿದ್ದೀರಿ. ನಾಲ್ಕು ನಾಲ್ಕು ಗಿಡಕ್ಕೆ, 4 5 6 ಗಿಡಕ್ಕೆ ಒಂದೊಂದು ಕೊಡಪಾನ ಗೊತ್ತಾಗ್ತೀರಿ, ಹೌದಾ?
ಹ್ಞೂ ಸರ್. ಹೌದು, ಗಂಜಲ ಬೈತಾ ಇದೆ.
ಗಂಜಲ ಗಂಜಲ ಒಯ್ತಿದ್ದೀರಿ. ಈ ವರ್ಷ ಫಸಲು 900 ಗಿಡದಾಗ ಏನಾರು ತೃಪ್ತಿ ಐತಾ ನಿಮ್ಗೆ?
ಇಲ್ಲ ಸರ್.
ಇಲ್ಲ,
ಇಲ್ಲ.
ತೃಪ್ತಿ ಇಲ್ಲಲ್ಲ ಸರ್.
ಹ್ಞೂ, ಇಲ್ಲ.
ಈ ಸಾಕಷ್ಟು ವಿಚಾರ ಚರ್ಚೆ ಮಾಡಕ್ಕಾರ ಶ್ರೀನಿವಾಸ್,
ಹೌದು.
ಈ ಭೂಮಿ ಜ್ವರ ಬರ್ತೈತಿ ಅಂದ್ವಲ್ಲ ಸರ್, ಜ್ವರ ಅಂದ್ರೆ ಏನ್ ಹೇಳ್ರಿ?
ಹೌದು.
ಟೆಂಪ್ರೇಚರ್ ಹೀಟು
ತಾಪಮಾನ
ತಾಪಮಾನ ವೇರಿಯೇಷನ್ಗೆ ಹೆಚ್ಚಾದಾಗ.
ಹೆಚ್ಚಾಗೋದು.
ಹೆಚ್ಚಾಗೋದು.
ಹೆಚ್ಚಾಗುತ್ತೆ.
ಈ ವರ್ಷ ಎಷ್ಟು ತಾಪಮಾನ
ಒಂದು 43ರಿಂದ 44 ಡಿಗ್ರಿ ಇದೆ.
ಇತ್ತಲ್ಲ ಸರ್ ನಿಮ್ಮಲ್ಲಿ ಇತ್ತಲ್ಲ ಸರ್.
ಆಯ್ತು.
ನೀರು ಕಮ್ಮಿ ಆತು ಅಂದ್ರೆ, ಈ ಪ್ರಯೋಗಗಳೆಲ್ಲ ಮಾಡಿ ನೀರು ಕಮ್ಮಿ ಆತು ಅಂದ್ರೆ ತೋಟ ಉಳಿತೈತ.
ಹಾಂ,
ಇಲ್ಲ ಸರ್, ತಡೆಯಲ್ಲ.
ಏ ಉಳಿಯಲ್ಲ.
ಇನ್ನೊಂದು 2 ವರ್ಷ ಹೋದ್ರೆ ಇದೇ ತಾಪಮಾನ ಇನ್ನೊಂದು 5 5 ಅಂದ್ರೆ ಆದರೆ 43, 53, 63, ಒಂದು 60, 58, 60% ತಾಪಮಾನ ಆ ಮಟ್ಟಕ್ಕೆ ಹೋತು ಅಂದರೆ ಈ ಯಾವುದು ಮನುಕುಲ ಉಳಿಯಕ್ಕೆ ಸಾಧ್ಯನ?
ಇಲ್ಲ, ಸಾಧ್ಯ ಇಲ್ಲ.
ಸಾಧ್ಯ ಇಲ್ಲ.
ಸಾಧ್ಯ ಇಲ್ಲ.
ಈಗ ವಾತಾವರಣದಲ್ಲಿ ಅತಿಯಾಗಿ ನಾವು ಬಳಸ್ತಕ್ಕಂಥ ರಾಸಾಯನಿಕ ಇರ್ಬೋದು, ಹೊಗೆ ಸೂಸೋದಿರ್ತಕ್ಕಂಥದ್ದು ವೆಹಿಕಲ್ಗಳು, ಫ್ಯಾಕ್ಟ್ರಿಗಳು ಹೊಗೆ ಸೂಸ್ತಕ್ಕಂತಿರ್ಬೋದು, ಈ ಇಂಗಾಲದ ಡೈಆಕ್ಸೈಡ್ ಹೊರ ಸೂಸುತ್ತಲ್ಲ ಸರ್,
ಹೌದು.
ಹೌದು.
ಇದು ಅತಿ ಆಗ್ತೈತಲ್ಲ ಸರ್.
ಹ್ಞೂ.
ಜೊತೆಗೆ ಇಲ್ಲಿ ತೋಟಗಾರಿಕೆ ಬೆಳೆನಲ್ಲೂ ಕೂಡ ಅತಿಯಾದ ರಾಸಾಯನಿಕ ಬಳಸಿ ಬಳಸಿ ರಾಸಾಯನಿಕ, ಕಳೆನಾಶಕ, ಅತಿಯಾದ ಕ್ರಿಮಿನಾಶಕ, ಇವೆಲ್ಲವೂ ತೋಟಗಾರಿಕೆ ಬೆಳೆನಲ್ಲಿ ಪೂರಕನ ಮಾರಕನ?
ಮಾರಕ.
ಮಾರಕ.
ಮಾರಕಲ್ಲ ಸರ್. ಇಲ್ಲಿ ಒಂದಿಷ್ಟು ಬದಲಾವಣೆ ಆಗೋದು ಒಳ್ಳೇದಲ್ಲ, ಆಗ್ಬೇಕಲ್ಲ ಸರ್.
ಆಗ್ಬೇಕು.
ನಮ್ಮ ತೋಟ ಉಳಿಬೇಕು ಅಂದರೆ ಬಾರ್ಡ್ರಲ್ಲಿ ಒಂದಿಷ್ಟು ಜೀವಂತ ಬೇಲಿ ಮಾಡ್ಕೊಳೋದು ಒಳ್ಳೇದು.
ಜೀವಂತ ಬೇಲಿ, ಸಕ್ಸೆ ಇಲ್ಲ ಇದು ಗೊಬ್ಬರದ ಗಿಡ, ಗ್ಲಿರ್ಸಿಡಿಯ, ಈ ಥರದ್ದು ಮಾಡ್ಕೊಳೋದು ಒಳ್ಳೇದಲ್ಲ ಅನ್ಸ.
ಸಕ್ಸೆ. ಗಿಡ್ಸಿಡಿ. ನಿಜ.
ಅದು ಮಾಡ್ಕೊಂಡ್ರೆ ಮಣ್ಣಿನ ಜೈವಿಕ ಶಕ್ತಿ ಜಾಸ್ತಿ ಮಾಡೋಕ್ಕೆ ಬೇಕಾಗಿರೋದು ಇಲ್ಲಿ ಹಸಿರು, ಹಸಿರೇ ಉಸಿರು ಅಂತೀವಲ್ಲ ಸರ್, ಹಸಿರು.
ಹ್ಞೂ ಹ್ಞೂ
ಭೂಮಿಯ ತಾಪಮಾನ ಅಥವಾ ಭೂಮಿ ತಾಯಿ ಜ್ವರ ಬರಬಾರ್ದು ಅನ್ನೋದಾದರೆ ನಮ್ಮ ಮನಸ್ಸುಗಳು ಬದಲಾವಣೆ ಆದರೆ ಸಾಧ್ಯತೆ ಐತೋ ಇಲ್ಲ?
ಐತಿ.
ಇದೆ ಸರ್.
ಇಲ್ಲ ಅಂದರೆ ನಮ್ಮ ಬದುಕು ಇಲ್ಲಿಗೆ ಅಂತ್ಯ.
<laughs>
ಹೌದು ಹೌದು.
ಇನ್ನು 2 3 ವರ್ಷನೋ 4 ವರ್ಷದಾಗ.
ನಿಜ.
ಯಾಕೆಂದ್ರೆ ನಾವು ಮಾಡ್ತಕ್ಕಂಥ ತಪ್ಪುಗಳು, ಅಕಾಲಿಕ ಮಳೆ ಯಾವಾಗ ಬರ್ತದ, ಮಳೆ ಭರ್ಜರಿ ಬಂದ್ಬಿಡ್ತು, ಅದನ್ನು ಭೂಮಿಗೆ
ಭರ್ಜರಿ.
ಆಗಲ್ಲ.
ಹಿಂಗ್ಸಕ್ಕಾಗಲಿಲ್ಲ.
ಆಗ್ಲಿಲ್ಲ.
ಇಲ್ಲಿ ಹಿಂಗ ಒಟ್ಟು ಹಿಂಗ್ತತಿ, ಹೊರಗೆ ಹೋಗ್ಬಿಡ್ತತಲ್ಲ.
ಹೊರಗೆ
ಯಾವಾಗ ಹಿಂಗ್ತದ ಭೂಮಿ ಅಂದ್ರೆ ನೀರು ಎರೆಹುಳು ಅಭಿವೃದ್ಧಿ ಆದರೆ, ಮಣ್ಣಿನ ಜೈವಿಕ ಶಕ್ತಿ ಜಾಸ್ತಿ ಆದರೆ, ಗುರುತ್ವಾಕರ್ಷಣ ಶಕ್ತಿ ಮಣ್ಣಿಗೆ ಅವಾಗ ಬಂದ್ಬಿಡ್ತತಿ.
ಅಭಿವೃದ್ಧಿ
ಪ್ರಕೃತಿ ಪೂರಕ ತೋಟಗಾರಿಕೆ ಮಾಡಿದರೆ, ಪ್ರಕೃತಿ ಪೂರಕವಾಗಿ ನಾವು ಯಾವುದು ತೋಟ ನಿರ್ವಹಣೆ ಮಾಡಿದರೆ, ಮಣ್ಣಿನ ಜೈವಿಕ ಶಕ್ತಿ ಅಂದರೆ ಕೋಟ್ಯಾನು ಕೋಟಿ ಮಣ್ಣಿನ ಜೀವಿಗಳು ಬದುಕಿದ್ರೆ ಎರೆಹುಳು ಅಭಿವೃದ್ಧಿ ಆಕತಿ.
ಹ್ಞೂ
ಎರೆಹುಳು ಅಭಿವೃದ್ಧಿ ಆದರೆ ಹೋಲ್ಸಕತಿ. ಹೋಲ್ಸ್ ಅಂದ್ರೆ ಮೈಕ್ರೋಫೋರ್ಸ್ ಅಂಡ್ ಮ್ಯಾಕ್ರೋಫೋರ್ಸ್ ಅಂತವಿ.
ಭೂಮಿ ಒಳಗೆ
ಬಿದ್ದರ ಮಳೆ ನೀರು ಭೂಮಿ ನೇರವಾಗಿ ಹಿಂಗ್ತತಿ.
ಹಿಂಗ್ತತಿ.
ನಿಮ್ಮ ತೋಟದಾಗ ಈ ಥರ ಮಾಡ್ಕೊಂತ ಹೋಗ್ಬಿಟ್ರೆ ಬೋರ್ವೆಲ್ಗಳು ಫೇಲ್ ಆಗೋ ಚಾನ್ಸ್ ತುಂಬ ಕಡಿಮೆ. ಸರಿನಾ ಸರ್?
ಹ್ಞೂ.
ಹೌದು, ನಿಜ ಸರ್.
ನೀವು ಮಾಡಿದ್ದು ಇಲ್ಲಿವರೆಗೆ ತಪ್ಪು ಅಂತ ಅನಿಸ್ತಾ ಸರಿ ಅನಿಸ್ತಾ?
ತಪ್ಪು. ಇಷ್ಟು ದಿವಸ ನಾವು ಮಾಡಿರೋದು ತಪ್ಪೇ.
ತಪ್ಪು ಮಾಡಿವಿ ಸರ್ ಈಗ.
ನಾವೊಂದಿಷ್ಟು ಉದಾಹರಣೆ ಕೊಟ್ಟು ಹೇಳಿದ್ವಿ, ಇಲ್ಲಿ ಹಿಂಗೆ ಮಾಡಿದ್ರು ಸರ್, ಇಲ್ಲಿ ಹಿಂಗೆ ಮಾಡಿದ್ರು ಸರ್, ಈ ಥರ ಇದೇ. ಈಗ ತಾನೇ ಒಂದು ತೋಟದಾಗ ನಾವು ಜಸ್ಟ್ ವಿಸಿಟ್ ಮಾಡ್ಕೊಂಡು ಬಂದ್ವಿ. 5 ಲಕ್ಷ ಖರ್ಚು ಮಾಡ್ತಿದ್ರು 6 ಎಕರೆ ತೋಟಕ್ಕೆ. ಮಿನಿಮಮ್ ಖರ್ಚು ಮಾಡಿಸಿ ಇಳುವರಿ ಅಂತ ತರಿಸಿದ್ವಿ. ಈಗ ಸಾಕಷ್ಟು ಎರೆಹುಳು ಬಂದದ ಸರ್. ಕೇವಲ ಒಂದು 6-7 ತಿಂಗಳ ಅವಧಿನಲ್ಲಿ ಆಗಿರೋ ಬದಲಾವಣೆ ಅದು.
ಹ್ಞೂ
ಸಾಕಷ್ಟು ನಾವು ಹೇಳ್ದಂಗೆ ಅರ್ಥ ಮಾಡ್ಕೊಂಡು ಮಾಡ್ತಿದ್ದಾರೆ. ಸರಿನಾ sir? Knowledge is a power ಅಂತಾರೆ. ಆ ನಾಲೆಡ್ಜ್ನ ಬಳಸಿ ಅನ್ನೋದು ಭಾಳ ಮುಖ್ಯ. ನೀವು ಯುವಕರಾಗಿ ಕೆಟ್ಟ ಆಲೋಚನೆ ಮಾಡಬಾರ್ದು. ಮಣ್ಣಿನ ಜೈವಿಕ, ರಾಸಾಯನಿಕ ಮತ್ತು ಭೌತಿಕ ಶಕ್ತಿನ ಅಭಿವೃದ್ಧಿ ಮಾಡ್ಕೊಂಡು ತೋಟ ಅಭಿವೃದ್ಧಿ ಮಾಡೋದು ಒಳ್ಳೇದಲ್ಲ sir?
ಹ್ಞೂ ಸರ್.
ಅಲ್ಲಿ.
Thanks sir. Okay. ನಮ್ಮ ಸಂಪರ್ಕ ಸಂಖ್ಯೆ ದಾವಣಗೆರೆ ಜಿಲ್ಲೆಯಿಂದ 9972699813.
7090270870.
Thank you, thank you.